ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಚಿಕ್ಕೋಡಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಸಾರ್ವಜನಿಕ ಶೌಚಾಲಯ ಇಲ್ಲವೇ ಇಲ್ಲ. ಹೌದು ವೀಕ್ಷಕರೇ, ಸಾರ್ವಜನಿಕರು ತಮ್ಮ ಕುಂದು ಕೊರತೆಗಳನ್ನು ನಿವಾರಿಸಿಕೊಳ್ಳಲು ಈ ಠಾಣೆಗೆ ಬರ್ತಾರೆ. ಆದರೆ ಸಾರ್ವಜನಿಕರ ಸಮಸ್ಯೆಯಾದ ಶೌಚ, ಆದರೆ ಇಲ್ಲಿ ಶೌಚಾಲಯ ಇಲ್ಲವೇ ಇಲ್ಲ. ಸಿಬ್ಬಂದಿಗಳಿಗೆ ಮಾತ್ರ ಪೊಲೀಸ್ ಠಾಣೆ ಕಟ್ಟಡದ ಒಳಗೆ ಶೌಚಾಲಯ ಉಂಟು. ಸಾರ್ವಜನಿಕರು ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ಬಸ್ ಸ್ಟ್ಯಾಂಡ್ ಅಥವಾ ಪೊಲೀಸ್ ಠಾಣೆಯ ಆವರಣದಲ್ಲಿಯೂ ಅಲ್ಲಿ ಇಲ್ಲಿ ಶೌಚ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸಾರ್ವಜನಿಕರ ಈ ಸಮಸ್ಯೆಯನ್ನ ಆದಷ್ಟು ಬೇಗನೆ ಬಗೆಹರಿಸಿ ಎಂದು RK22 ವಾಹಿನಿಯ ಮನವಿಯಾಗಿದೆ. ಈಗ ಸಮಾಜ ಸೇವಕರಾದ ಚಂದ್ರಕಾಂತ್ ಹುಕ್ಕೇರಿ ಅವರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Chikkodi.
Belagavi ಜಿಲ್ಲೆದೊಳಗೆ ಸಾಕಷ್ಟು ಪೊಲೀಸ್ ಸ್ಟೇಷನ್ಗಳು ಅದಾವು. CPI office, DSP office, PSI office ಅದಾವು. ಪೊಲೀಸ್ ಸ್ಟೇಷನ್ದೊಳಗೂ ಎರಡು ಮೂರು ಅದಾವೆ ರೀ. ಗ್ರಾಮೀಣ ಅಂತದಾವು, ಟ್ರಾಫಿಕ್ ಅಂತದಾವು, ರೂರಲ್ ಆಮೇಲೆ ಅರ್ಬನ್ ಅಂತದಾವು, ಕ್ರೈಮ್ ಅಂತೇಳಿ ಸಾಕಷ್ಟು ಪೊಲೀಸ್ ಸ್ಟೇಷನ್ಗಳು ಅದಾವೆ ರೀ. ಪೊಲೀಸ್ ಸ್ಟೇಷನ್ಗಳದೊಳಗೆ ರೀ ಸಾರ್ವಜನಿಕರ ತಾಸು 2 ತಾಸು ಕುಂಡು ಪರಿಸ್ಥಿತಿ ಬರ್ತಾವೆ ರೀ. ಬಂದ ಕೂಡಲೇ ಕೆಲಸ ಆಗುತ್ತಾ ಕುಂಡ್ಬೇಕಾಯ್ತು, ವೇಟಿಂಗ್ ಆಗ್ಬೇಕು. ಮೂರ್ನಾಲ್ಕು ಜನ ಒಮ್ಮೆ ಬಂದಂದ್ರೆ ಕೆಲಸ ಮಾಡೋಕೆ ಟೈಮ್ ಹತ್ತೈತಿ, ಕುಂಡ್ಬೇಕಾಯ್ತು, ವೇಟ್ ಮಾಡ್ಬೇಕಾಯ್ತು. ಆದರೆ ಇಲ್ಲಿ ಶೌಚಾಲಯಗಳು ವ್ಯವಸ್ಥೆ ಇದು ಎಲ್ಲಿ ಕಂಡು ಬರಂಗಿಲ್ಲ. ಇದ್ರೂ ಸ್ಟೇಷನ್ ಒಳಗಿರ್ತಾವು. ಅಲ್ಲೆಲ್ಲ ಮಹಿಳಾ ಸಿಬ್ಬಂದಿ ಎಲ್ಲ ಇರ್ತಾರೆ. ಸಾರ್ವಜನಿಕರು ಇಲ್ಲಿ ಶೌಚಾಲಯ ಹೋಗೋದು ಭಾಳ ಕಠಿಣ ಐತಿ. ಅದಕ್ಕೆ ಜಿಲ್ಲಾ ಪೊಲೀಸ್ ಸಾಹೇಬ್ರ ಏನೈತಿ, ಕೂಡಲೇ ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೆ ಭೇಟಿ ಕೊಟ್ಟು ಅಥವಾ ಮಾಹಿತಿ ತಗೊಂಡು ಸಾರ್ವಜನಿಕರಿಗೆ ಶೌಚಾಲಯದ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಡ್ಬೇಕಂತೇಳಿ. ಚಿಕ್ಕೋಡಿ ಒಳಗೆ ಮೂರು ನಾಲ್ಕು ಅದಾವೆ ರೀ ಆಫೀಸ್ಗಳು. DSP office ಐತಿ, CPI office ಐತಿ, ಟ್ರಾಫಿಕ್ ಪೊಲೀಸ್ ಐತಿ ಮತ್ತು ಮೇನ್ ಪೊಲೀಸ್ ಸ್ಟೇಷನ್ ಒಂದು ಐತಿ. ಅದು ಮೇನ್ ಪೊಲೀಸ್ ಸ್ಟೇಷನ್ದೊಳಗೆ ಶೌಚಾಲಯ ಒಳಗೆ ಅದಾರ. ಒಂದು PSI cabin ಒಳಗೆ ಒಂದು ಐತಿ, ಒಂದು ಸಿಬ್ಬಂದಿ ಸಲ ಒಳಗೆ ಶೌಚಾಲಯ ಐತಿ. ಅದು ಸಾರ್ವಜನಿಕ ಹೊರಗೆ ಬಂದಿರ್ತಾರೆ, ಹೊರಗಿಂದ ಬಂದಿರ್ತಾರೆ, ಅವ್ರಿಗೆ ಎಲ್ಲಿ ಶೌಚಾಲಯ ಹೋಗ್ಬೇಕಾದ್ರೆ ವ್ಯವಸ್ಥೆ ಇಲ್ಲ. ಅದಕ್ಕೆ ಕೂಡಲೇ ಐತಿ ಬಂದಂಥ ಜನರಿಗೆ ಶೌಚಾಲಯದ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಮಾಹಿತಿ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ.